ನಮ್ಮ ಕಾಡಲ್ಲಿ ಎಂತೆಂಥ ಮರ ಇದೆ, ಯಾರು ಏನು ಕೊಡ್ತಾರೆ?
ಹೌದು. ಯಾರೇನು ಕೊಡ್ತಾರೆ? ಹೌದು,
ನಾನು ಸ್ವಲ್ಪ ಚಿಕ್ಕನೂರಿಗೆ ಯೋಚನೆ ಮಾಡ್ತಿದ್ದೆ ಅಲ್ಲ, ನೈಟ್ರೋಜನ್ ಬೇಕು ಅಂತಾರಲ್ಲ, ಫಾರೆಸ್ಟ್ಗೆ ಯಾರು ನೈಟ್ರೋಜನ್ ಕೊಡ್ತಾರೆ ಅಂತ.
Correct.
Thousands of species microbes ಇದೆ ನೈಟ್ರೋಜನ್ ಬ್ರೇಕ್ ಮಾಡುವಂಥದ್ದು.
ಹ್ಮ್ ಹ್ಮ್
ಎಷ್ಟು ನೈಟ್ರೋಜನ್ ಇದೆ ಅಂತ ಹೇಳಿದ್ರೆ ಇವನೇನೋ
ಹ್ಮ್
ತಲೆ ಹರಟೆ ಏನೇನೋ ಮಾತಾಡ್ತಾನೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಷ್ಟಿದೆ, ಗೂಗಲಲ್ಲಿ ನೋಡಿ. Thirty four to thirty seven thousand tons ಇದೆ ಒಂದು ಎಕರೆ.
ಓ ಹ್ಮ್ ಹ್ಮ್ ಹ್ಮ್
ಒಂದು ಕೆ ಜಿ ಸ್ಪ್ರೇ ಮಾಡಿದರೆ ಒಂದು ಎಕರೆಗೆ ನೀರಲ್ಲಿ ಹಾಕಿ ಒಂದು ಸ್ಕ್ವೇರ್ ಮೀಟ್ರಲ್ಲಿ four to five million bacterial ಅಲ್ಲ ಫಂಗಲ್ ಸ್ಪೋರ್ಸ್ ಇರ್ತವೆ.
ಹ್ಮ್ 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 ಹ್ಮ್
Ten to twelve million bacterial spores ಇರ್ತವೆ
ಹ್ಮ್
ಒಂದು ಕೆ ಜಿ ಒಂದು ಎಕರೆ ಸ್ಪ್ರೇ ಮಾಡಿದರೆ.
ಹ್ಮ್ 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 ಇದು ಫೇಲಾ ಸರ್? ಈಗ ಮೊನ್ನೆ ನೀವು ಹೇಳಿದ್ದು ಹಾ
ಕಂಪ್ಲೀಟ್ ಫೈಲ್ ಆಗಿಲ್ಲ. ಇದನ್ನು ನಾವು ಮಳೆಗಾಲದಲ್ಲಿ ಮಾಡಿದ್ದು.
ಹ್ಮ್ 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 ಹ್ಮ್
ಈ ವುಡ್ ವುಡ್ ಶೇವ್ಸ್ ಉಂಟಲ್ಲ, ಈ ಹತ್ರಿ ಪುಡಿ ನೋಡಿ, ಇದಿದೆ ಸೆವೆಂಟಿ ಪರ್ಸೆಂಟ್ ಇದು ಹಾಕಬೇಕು.
ಹ್ಮ್ ಇದು ಯಾವ ಮರದ್ದು ಸರ್?
ಡೈವರ್ಸ್ ಮರ ಇದ್ದರೆ ಒಳ್ಳೇದು.
ಹಾ
ಒಂದೊಂದು ಮರ ಒಂದೊಂದು ಒಂದೊಂದು ಮೈಕ್ರೋಬ್ಸ್ಗೆ ಮೇನ್ ಆಗಿರ್ತದಲ್ಲ. ಸೊ ಡೈವರ್ಸ್ ಈ ಫರ್ನಿಚರ್ ಹತ್ರ ತರೋದು ಒಳ್ಳೇದು. ಮತ್ತು ಸೆವೆಂಟಿ ಪರ್ಸೆಂಟ್ ಇದು, ಇನ್ನು thirty percent grease green grass ಅಥವಾ ಲೀವ್ಸ್ ಹಾಕಬೇಕು.
ಹ್ಮ್ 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 ಇದು ಸೆವೆಂಟಿ ಪರ್ಸೆಂಟ್, ಅದು thirty percent.
ಅದರಲ್ಲೂ ಡೈವರ್ಸಿಟಿ ಇದ್ದರೆ ಒಳ್ಳೇದು, ಒಂದೇ ಥರ ಹಾಕೋದ್ಕಿಂತ. Thirty percent thirty percent ಅಂದರೆ ಅದು ಒಂದು ಟ್ರ್ಯಾಕ್ಟ್ರೇ ಬೇಕಾಗ್ತದೆ.
ಓ ಹೌದು ಹೌದು ಹೌದು. ಹಾಂ
ಇನ್ನೊಂದು ಇದೊಂದು ಅರ್ಧ ಟ್ರ್ಯಾಕ್ಟರ್ ಆ ಥರ ಥರ ಬೇಕಾದರೆ ಈ ಕುಡಿ ಅದು ಒಂದು ಟ್ರ್ಯಾಕ್ಟ್ರ್ ಮೇಲೆ ಬೇಕು, ಲೂಸ್ ಆಗಿರ್ತದಲ್ಲ.
ಹ್ಮ್ ಹಾಂ ಹಾಂ ಹೌದು.
ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಟ್ವೆಲ್ ಫೀಟ್ ಇದು ಮೆಶ್ ಇದು,
ಹ್ಮ್
ಮತ್ತು ಅಡಿಯಲ್ಲಿ ಸೌದೆಗಳನ್ನ ಜೋಡಿಸಿದ್ದೀವಿ, ಮತ್ತು ಇಲ್ಲಿ ಮಧ್ಯದಲ್ಲಿ ಒಂದು ಹಾಕಿದ್ದೀವಿ. ಈ ರೌಂಡ್ ಮಾಡಿ ಇದಕ್ಕೆ ಇದೆಲ್ಲ ವೀಡ್ ಮ್ಯಾಟ್. ಯಾಕೆಂದರೆ ಈ ಕಡೆಯಿಂದ ಒಂದಡಿ ಹೇರ್ ನುಗ್ತದೆ, ಈ ಕಡೆಯಿಂದ ಒಂದಡಿ ನೀರು ಹೇರ್ ನುಗ್ತದೆ. ಟೂ ಫೀಟ್ಗಿಂತ ಜಾಸ್ತಿ ಇರಬಾರ್ದು ಇದು ಈ ಗ್ಯಾಪ್.
ಹ್ಮ್
ಜೋಡಿಸಿ ಆಮೇಲೆ ಒಂದು ಎರಡು ಎರಡೂವರೆ ಇಂಚು ವುಡ್ ಚಿಪ್ಸ್.
ಹ್ಮ್
ವುಡ್ ಚಿಪ್ಸ್ಗೆ ನಾವು ಫಸ್ಟ್ ಬೇರೆ ಬೇರೆ ಕಡೆಯಿಂದ ಡೈವರ್ಸಿಟಿ ಬೇಕು.
ಹ್ಮ್
ನಾವು ಕಾಡೆಮ್ಮೆ ಸೆಗಣಿ ಮತ್ತು ಬೇರೆ ಕಡೆ ಹೊರಗಡೆ ಮೇಯ್ದಿ ಹೊರಗಡೆ ಮೇಯ್ದಿದ್ದನ್ನ ಸೆಗಣಿ
ಹ್ಮ್ ಹೊರಗಡೆ ಮೀದಿದ ದನದ ಸೆಗಣಿ. ಹಾ ಹಾ
ಸೆಗಣಿ ಸ್ಟಾಲ್ ಫೆಡ್ ದನದ ಸೆಗಣಿಯಲ್ಲಿ ಎತ್ತರು
ಹೌದು ಹೌದು. ಹ್ಮ್
ಅದೆಲ್ಲ ತಂದ್ಬಿಟ್ಟು ಒಂದು ಫಿಫ್ಟೀನ್ ಟ್ವೆಂಟಿ ಲೀಟರ್ಸ್ಗೆ ಒಂದೊಂದು ಹಿಡಿ ಹಾಕೋದು.
ಹ್ಮ್
ಕಾಡು ಮಣ್ಣು ಎಲ್ಲ ಎಲ್ಲ ಹಾಕೋದು. ಸಗಣಿ ಹಾಕ್ಬೇಕು, ಒಂದೊಂದು ಕೆ ಜಿ ಸಗಣಿ. ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ ಉಪ್ಪು ಅಂತ ಹೇಳ್ತೀವಿ, ಅವ್ರು ಕೈ ಹಾಕಿ ಹಾಕ್ತಾರೆ, ಜಾಸ್ತಿನೂ ಆಗ್ತದೆ, ನೋ ಇಶ್ಯೂ. ಉಪ್ಪು ಯಾಕೆ ಬೇಕು ಅಂತ ಹೇಳಿದ್ರೆ ಉಪ್ಪಲ್ಲಿ ಹಂಡ್ರೆಡ್ ಆ್ಯಂಡ್ ಏಯ್ಟ್ ಎಲಿಮೆಂಟ್ಸ್ ಇದೆ.
ಹ್ಮ್.
ಹಂಡ್ರೆಡ್ ಏಯ್ಟ್ ಎಲಿಮೆಂಟ್ಸು ಬೇಕು, ಗಿಡಕ್ಕೂ ಬೇಕು.
ಹ್ಮ್. ಹ್ಮ್.
ಮತ್ತು ಒಂದೊಂದು ಎಲಿಮೆಂಟ್ ಒಂದೊಂದು ಮೈಕ್ರೋಬ್ಸ್ಗೆ ಮೇನ್ ಆಗಿರ್ತದೆ.
ಹ್ಮ್.
ಸೊ ಅದು ಸಿಕ್ಲಿ ಅಂತ ಉಪ್ಪು ಹಾಕ್ತೀವಿ.
ಹ್ಮ್.
ಮತ್ತು ವುಡ್ ಚಿಪ್ಸ್ ಅದಕ್ಕೆ ಹಾಕಿ ಅದು ಚಂಡಿ ಆದಮೇಲೆ ತೆಗೆದ್ಬಿಟ್ಟು ಒಂದು ಎರಡು ಇಂಚು ಎರಡೂವರೆ ಇಂಚು ಅದಕ್ಕೆ ಕಟ್ ರೈಟ್ ಇದೇನಿಲ್ಲ ಹಾಕಿ ಅದ್ಮೇಲೆ ಆರು ಕುಕ್ಕೆ, ದೊಡ್ಡ ಕುಕ್ಕೆ ಆರು ಕುಕ್ಕೆ ಅಷ್ಟು ಹುಲ್ಲು ಹಾಕ್ತೀವಿ.
ಹ್ಮ್. ಹ್ಮ್. ಹ್ಮ್.
ಪುನಃ ವುಡ್ ಚಿಪ್ಸ್ ಹಾಕ್ತೀವಿ, ಪುನಃ ಆರು ಕುಕ್ಕೆ ಹುಲ್ಲು ಹಾಕ್ತೀವಿ.
ಹ್ಮ್. ಹ್ಮ್.
ಹಾಕಿ ಹಾಕಿ ಫುಲ್ ಮಾಡಿ ಬಿಟ್ಟು ಬಿಡ್ತೀವಿ.
ಹ್ಮ್.
ಒಂದು ಟೂ ತ್ರೀ ಡೇಸಲ್ಲಿ ಹೀಟ್ ಜನ್ರೇಟ್ ಆಗ್ತದೆ.
ಹ್ಮ್.
ಇದರಲ್ಲಿ ಒನ್ ಒನ್ ಫಾರ್ಟಿಗೆ ಹೋಗಿತ್ತು ಫ್ಯಾರನ್ಹೈಟ್ ಎಲ್ಲ.
ಹ್ಮ್. ಹ್ಮ್.
ಆಮೇಲೆ ಒಂದಿನ ಇತ್ತು, ಮತ್ತು ಒನ್ ಟ್ವೆಂಟಿಯಲ್ಲಿ ಫೋರ್ ಡೇಸ್ ಇತ್ತು.
ಹ್ಮ್.
ಅದು ಇಳಿದು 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 ಈಗ ಸೆವೆಂಟಿಗೆ ಬಂದಿದೆ. ಈಗ ಏಯ್ಟಿ ಕೆಳಗೆ ಇಳಿದ ಮೇಲೆ ನಾವು ಈ ರೆಡ್ ವಿಗ್ಲರ್ ಅಂತ ಸಾಕ್ತಾರಲ್ಲ, ಮೇಲೆಯಿಂದ ತಿನ್ಕೊಂಡು ಹೋಗ್ತದೆ ಎರೆಹುಳ, ಮೇಲೆಯಿಂದ ತಿನ್ಕೊಂಡು ಹೋಗೋದು ಸಾಕುವಂಥದ್ದು.
ಹ್ಮ್. ಎರಡು ಹಾಂ ಹಾಂ. ಹೌದು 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 ಹಾಂ
ಅದನ್ನ ಬಿಟ್ಟರೆ ಬಾಕಿ ಅಳಿದು ಉಳಿದಿದ್ದನ್ನ ಪೂರ್ತಿ ಅದು ಪೂರ್ತಿ ಕಾಂಪೋಸ್ಟ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಮಣ್ಣಾಗ್ಬಿಡ್ತದೆ.
ಹಾಂ ಹಾಂ.
ಅದನ್ನ ಒಂದು three hundred litres three hundred grams two hundred ಲೀಟರ್ಸಲ್ಲಿ ಒಂದು ಬಟ್ಟೆಯಲ್ಲಿ ಹಾಕಿ ಕೊಡ್ಕಿ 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 ಬಿಟ್ಟರೆ ಆ ಮೈಕ್ರೋಬ್ಸ್ ಎಲ್ಲ ನೀರಿಗೆ ಹೋಗ್ತಾವಲ್ಲ, ಅದೊಂದು ಐದು ಡ್ರಮ್ ಸ್ಪ್ರೇ ಮಾಡಿದ್ರೆ ಆಯಿತು. ಇದಕ್ಕೆ ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಮಾತ್ರ, ಮತ್ತು ಇದೆಲ್ಲ ರೀಯೂಸಬಲ್.
ಹ್ಮ್ ಹ್ಮ್.
ಇದೀಗ ಮೂರನೇ ಸರಿ ನಾಲ್ಕನೇ ಸರಿ ಮಾಡ್ತೇವೆ, ಮೂರನೇ ಸರಿ ಇನ್ನು ಎಂಟು ಹತ್ತು ವರ್ಷ ಯೂಸ್ ಮಾಡ್ಬೋದು.
ಹಾಂ ಸರಿ, ಇದು ಒಂದು ಮೆಶ್, ಇದೊಂದು ಟರ್ಪಲ್ ಅಲ್ಲ, wood Weed mat ಗೊತ್ತಾಯ್ತು.
ಹ್ಞೂ ಅಲ್ಲ ಅಲ್ಲ, wood mat, weed weed mat. Okay, ಅದು ನೀವು ಗಾಳಿ ಹೋಗ್ಬೇಕು.
ಹೌ- ಹೌದು ಹೌದು ಹೌದು.
ಹ್ಞೂ,
ಈ ವೀಡ್ ಮ್ಯಾಟ್ ಮತ್ತೆ ಇದು ಇದೊಂದು ಟ- ಈ ತರ ರೌಂಡ್ ಮಾಡಿ ಇದು ಮಾಡ್ಕೊಡ್ಬೇಕು.
ಅದೊಂದು ರೌಂಡ್ ಮಾಡಿ ಇದರಲ್ಲೇ ರೌಂಡ್ ಮಾಡಿ ಇದಕ್ಕೂ ವೀಡ್ ಮ್ಯಾಟ್ ಹಾಕಬೇಕು.
ಹ್ಮ್. ಹಾ
ಇಷ್ಟೇ ಕೆಲಸ. ಮತ್ತು
ಹಾ. ಮತ್ತೆ ಅಲ್ಲಿ ಅಲ್ಲಿ ಬೇಸಲ್ಲಿ ಕೂಡ ಹಾ ಹಾ ಹಾ.
ಬೇ ಬೇಜಲ್ಲಿ ಸೌದೆ ಹಾಕಿದ್ದೀವಲ್ಲ, ಸೌದೆ ಅಡಿಯಿಂದ ಗಾಳಿ ನುಗ್ತದೆ ಅದು. ಇದು ಅಡಿ ಅಡಿ ತನಕ ಹೋಗ್ಬೇಕು,
ಹೌದು.
ಇದು ಅಡಿ ತನಕ ಹೋಗಬೇಕು.
ಹಾ.
ಈ ಅಡಿ ಗಾಳಿ ನುಗ್ತದೆ, ಗಾಳಿ ಬಿಸಿ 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 ಬರ್ತದೆ ಗಾಳಿ.
ಹ್ಮ್ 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 ಅದೇ ಹಾ.
ಈಗಿಲ್ಲ, ಈಗ ಕೂಲ್ ಆಗಿದೆ. ಇನ್ನಿದಕ್ಕೆ ಪುನಃ ಎರೆಹುಳ ಬಿಡ್ಬೋದು, ಅದಕ್ಕೆ ಬಿಟ್ಟಿದ್ದೀವಿ ಈಗ.
ಹ್ಮ್. ಸರ್, ಈಗ ಫಸ್ಟ್ಗೆ ಅಲ್ಲಿ ವುಡ್ ಇದು ಸ್ಟಾಕ್ಸ್ ಹಾಕ್ತೀರಾ?
ಅದು ಒಂದು ವುಡ್ಡು ಅದ್ರ ಮೇಲೆ ಇದು ಇಟ್ಟಿರೋದು,
ಹಾ.
ವುಡ್ಡೆಲ್ಲ ಹಾಕಿ ಅದ್ರ ಮೇಲೆ ವೀಡ್ ಮ್ಯಾಟ್ ಹಾಕಿರೋದು.
ಹ್ಮ್ ಹ್ಮ್ ಹ್ಮ್.
ಇಲ್ಲಾಂದ್ರೆ ಇದೆಲ್ಲ ಅಡಿಗೆ ಹೋಗಿ ಬ್ಲಾಕ್ ಆಗ್ತದಲ್ಲ, ಗಾಳಿ ಹೋಗ್ಬೇಕು.
ಹೌದು ಹೌದು ಹೌದು.
ಅಥವಾ ಒಂದು ಪ್ಯಾಡ್ ಹಾಕಿ ಮಾಡಿದ್ರು ಆಯ್ತದೆ, ಮಧ್ಯದಲ್ಲಿ ಒಂದು ತೂತ ಹೊಡು, ಅದು ಅದು ಈ ಥರ ಇದು ಇಟ್ಟರೆ ಆಯಿತು.
ಹ್ಮ್
ಇಷ್ಟು ದೊಡ್ಡದು ಬೇಕಿತ್ತಿಲ್ಲ, ಸ್ವಲ್ಪ ಚಿಕ್ಕದು ಮಾಡ್ಬೋದು.
ಹ್ಮ್. ಸೊ ಈಗ ಮ್ಯಾಟ್ ಹಾಕಿದ ನಂತರ ಅದರ ಮೇಲೆ ನೀವು ಈ, ಆ, ಇದು ಮರದ ಚ- ಚಿಪ್ಪುಗಳನ್ನು ಪೀಸ್ ಪೀಸ್ ಪೌಡರ್ ಈಗ ಹೇಳಿದ್ರಲ್ಲ, ಅದನ್ನು ಹಾಕೋದು.
ಆ ವುಡ್
ಅದ ನಂತರ ಸೊಪ್ಪು ಆರ್ಗುಕ್ಕೆ.
ಆರು ಆರು ಕುಕ್ಕೆ ಕಡಿಮೆ ಆದ್ರೇನು ಅದಕ್ಕೆ ನೈಟ್ರೋಜನ್ ಬೇಕು ಮೈಕ್ರೋಬ್ಸ್ಗೆ.
ಹ್ಮ್ ಹ್ಮ್. ಹೌದು. ಹಾ.
ಮತ್ತು ಒಂದು ಕೆ ಜಿಯಷ್ಟು ಸಗಣಿ ಹಾಕ್ತೀವಿ ಪ್ರತಿ ಲೇಯರಿಗೆ ಹಾಗೆ ಮಾಡಿ.
ಅದು ಪ್ರತಿ ಲೇಯರ್ಗೆ ಹಾಗೆ ಮಾಡ್ಲಿಕ್ಕಿದೆ ಸರ್. ಸೊ ಒಂದು ಲೇಯರಲ್ಲಿ ಮರದ ಪೌಡರ್, ಸೊಪ್ಪು, ಆ, ಮಣ್ಣು, ಕಾಡು ಮಣ್ಣು ಇ- ನೀರಿಗೆ ಹಾಕಿ.
ಹ್ಞೂ ಸೊಪ್ಪು ಮಣ್ಣು ಇದಕ್ಕೆ ಹಾಕೋದಿಲ್ಲ, ನಾವು ನೀರಿಗೆ ಹಾಕ್ತೀವಿ. ಹ್ಞೂ,
ಆ, ಇದು ಸಗಣಿ ಹಾಕ್ಲಿಕ್ಕಿದೆ.
ಸಗಣಿ ನೀರಿಗೆ ಹಾಕ್ತೀವಿ,
ಆ, ಇಲ್ಲಿಗೆ ಹಾಗಾದ್ರೆ ಉಪ್ಪು
ಅಲ್ಲ ಉಪ್ಪು ಅದಕ್ಕೆ ಹಾಕ್ತೀವಿ.
ಅದಕ್ಕೆ ಹಾಗಾದ್ರೆ ಇಲ್ಲಿ ಬರೀ ಎರಡೇ ಐಟಮ್.
ಹಾಂ, ಎರಡು ಐಟಮ್.
ಸೊಪ್ಪು ಮತ್ತೆ ಈ ಮರದ ಚಿಪ್ಪುಗಳು ಇದನ್ನು ಆರ್ ಆರ್ ಕುಕ್ಕೆದು ಲೇಯರ್ ಮಾಡಿ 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 ಬರ್ಬೇಕು.
ಹಾ, ಬರ್ಬೇಕು.
ನಂತರ
ನಂತರ ಬಿಟ್ಬಿಡೋದು. ಮತ್ತೆ ಡೈಲಿ ಒಂದು ನಿಮಿಷ ಎರಡು ನಿಮಿಷ ನೀರು ಕೊಡೋದು.
ಅಲ್ಲ, ಇದು ಕೊಡ್ಬೇಕಂದ್ರಲ್ಲ ಸರ್, ಈ ಯಾವುದು ಸಗಣಿ ಮತ್ತೆ ನೀರಿಗೆ ಹಾಕಿ ಅದನ್ನ ಇದಕ್ಕೆ ಹಾಕ್ಲಿಕ್ಕಿದೆ.
ಸಗಣಿ ಎಲ್ಲ ನೀರಿಗೆ ಹಾಕೋದು. ಆ, ನೀರಿಗೆ ವುಡ್ ಚಿಪ್ಸ್ ಹಾಕ್ತೀವಲ್ಲ, ವುಡ್ ಚಿಪ್ಸ್ ಹಾಕ್ತೀವಿ, ನೀರಿಗೆ ಹಾಕ್ತೀವಲ್ಲ ನಾವು.
ಹಾ. ಹೌದು.
ಆಗ ಅಲ್ಲಿ ಅದರಲ್ಲಿರೋ ಮೈಕ್ರೋಬ್ಸ್ ಎಲ್ಲ ವುಡ್ ಶೇವಿಂಗ್ಸ್ಗೆ ಬರ್ತದೆ.
ಹ್ಮ್.
ಇದಕ್ಕೆ ಇದಕ್ಕೆ ನೀರಿಗೆ
ಹಾ, ಹಾಗಾದ್ರೆ ಇದು ವುಡ್ ಚಿಪ್ಸ್ ಹಾಕೋ ಮೊದಲು ನಾವು ಈ ಪ್ರೋಸೆಸ್ ಮಾಡಿರ್ಬೇಕು.
ಈ ಪ್ರೊಸೆಸ್ ಮಾಡಬೇಕು. ಅದು ಮ- ಅದರಲ್ಲಿ ಅದಕ್ಕೆ ಹಾಕಿ ಉಪ್ಪು, ಉಪ್ಪು ಸೆಗಣಿ ಕಾಡು ಮಣ್ಣೆಲ್ಲ ಹಾಕಿ ಆಡಿಸಿ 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 ಅದಕ್ಕೆ ಅದಕ್ಕೆ ವುಡ್ ಚಿಪ್ಸ್ ಹಾಕೋದು, ಅದಕ್ಕೆ ಉಪ್ಪು ಹಾಕೋದು.
ಹಾ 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 ಸೊ ಉಪ್ಪು, ಸಗಣಿ, ಕಾಡು ಮಣ್ಣು, ಮತ್ತೆ ಏನ್ ಬೇಕಾಗುತ್ತೆ ಸರ್ ನೀರಿಗೆ ಹಾಕ್ಲಿಕ್ಕೆ?
ಕಾಡು ಮಣ್ಣು, ಉಪ್ಪು, ಸಗಣಿ ಅಷ್ಟೇ.
ಸಗಣಿ ಅಷ್ಟೇ. ಈ ಮೂರನ್ನು ಮಿಕ್ಸ್ ಮಾಡಿದ್ದ ಇದಕ್ಕೆ ನಾವು ವುಡ್ ಚಿಪ್ಸ್ ಹಾಕ್ಬೇಕು.
ವುಡ್ ಚಿಪ್ಸ್ ಹಾಕೋದು.
ಅದನ್ನು ಎಷ್ಟು ದಿನ ಇಡ್ಬೇಕಾಗತ್ತೆ?
ಅದನ್ನ ಇಮಿಡಿಯೇಟ್ ಅದು ಅಲ್ಲೇ ತೆಗೆದ್ಬಿಟ್ಟು ಸ್ವಲ್ಪ ನೀರಲ್ಲಿ ಇಳಿಸಿ ನೀರು ಮತ್ತೆ ಹೋಗೋಗೆ ಮಾಡಿ ಇಮಿಡಿಯೇಟ್ ಹಾಕೋದು.
ಹಾ. ಹ್ಮ್. ಹಾಕೋದು.
ಇದು ಸ್ಟಾರ್ಟ್ ಮಾಡಿದ ಮೇಲೆ ವಿತಿನ್ ಡೇ ಫಿನಿಶ್ ಮಾಡಬೇಕು.
ಹ್ಮ್ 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 ಹ್ಮ್
ಯಾಕಂದ್ರೆ ಇಮಿಡಿಯೇಟ್ಲಿ ಮೈಸೀಲಿಯ ಎಲ್ಲ ಸ್ಟಾರ್ಟ್ ಆಗಿರ್ತದೆ.
ಹ್ಮ್ ಹ್ಮ್
ಮತ್ತೆ ಇದರಲ್ಲಿ ನಾವು ಮಿಕ್ಸ್ ಮಾಡ್ತಾ ಇದ್ರೆ ಆ ಮೈಸೀಲಿಯ ಕಟ್ ಆಗ್ತದೆ, ಇದ್ರಲ್ಲಿ ಕಟ್ ಆಗಲ್ಲ.
ಹ್ಮ್ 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 ಹ್ಮ್
ಸೊ ಡಿಸ್ಟರ್ಬೆನ್ಸೇ ಇಲ್ಲ.
ಹ್ಮ್.
ಮಾನಿಟರಿಂಗ್ ಮಾತ್ರ ನೀಟ್ ಮಾಡಬೇಕು. ನಾವು ಲಾಸ್ಟ್ ಇಯರ್ ನೋಡಿ ನಾನು ಇದ್ದಿಲ್ಲ, ಡ್ರೈ ಆಗ್ಬಿಡ್ತು, ಏನು ಯೂಸ್ ಆಗಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅದೊಂದು ಮೇನ್ ತಪ್ಪು ಮಾಡಿದ್ದು.
ಹ್ಮ್.
ಅಫ್ಕೋರ್ಸ್ ಫಸ್ಟ್ ಟೈಮ್ ನಾವು ಮಾಡಿದ್ ಫೇಲ್ ಆಯ್ತು, ಯಾಕಂದ್ರೆ ಹುಲ್ಲು ಕಮ್ಮಿ ಹಾಕಿದ್ದು ಅಂತೂ ಬಿಟ್ಟಿಲ್ಲ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಸೆಕೆಂಡ್ ಟೈಮ್ ನೋಡಿದ್ದು ಓಕೆ.
ಹ್ಮ್.
ಥರ್ಡ್ ಟೈಮ್ ಮಾಡಿದ್ದು ತುಂಬಾ ಚೆನ್ನಾಗಿತ್ತು.
ಹ್ಮ್.
ಲಾಸ್ಟ್ ಲಾಸ್ಟ್ ಜನವರಿ ಟೈಮಲ್ಲಿ ನಾನು ಮನೇಲಿ ಇರ್ಲಿಲ್ಲ ಸ್ವಲ್ಪ ದಿನ, ಇವ್ರು ನೀರು ಹಾಕ್ಲೇ ಇಲ್ಲ, ಡ್ರೈ ಆಗ್ಬಿಡ್ತು.
ಹ್ಮ್. ಹ್ಮ್.
ಡ್ರೈ ಆದ್ರೆ ಪುನಃ ಮಾಡಬೇಕು ಸೇಮ್ ಪ್ರೋಸೆಸ್ ಅಲ್ಲಿ.
ಹ್ಮ್. ಹ್ಮ್ ಹ್ಮ್
ನನಗೆ ನೋಡೋಣ ಇರ್ತದಲ್ಲ ಮೈಕ್ರೋಬ್ಸ್ ಅಂತ ಹೇಳಿ ಪುನಃ ನೀರು ಹಾಕೋಕೆ ಶುರು ಮಾಡಿ ಸ್ಪ್ರೇ ಮಾಡಿದೆ, ನೋ ಎಫೆಕ್ಟ್ ಅಟ್ ಆಲ್.
ಹ್ಮ್ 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 ನಾವು ಇದು ಈ ತರ ಹಾಕಿದ ನಂತರ ಸರ್, ಇದಕ್ಕೆ ಎರೆಹುಳದು ನೀವು ಹೇಳಿದ್ದು ನಂತರ ಹಾಕ್ಲಿಕ್ಕೆ
ಏಯ್ಟಿ ಡಿಗ್ರಿ ಫ್ಯಾರನೈಟ್ಗೆ ಬಂದ್ಮೇಲೆ ಎರೆಹುಳ ಕೊಡಿ.
ಎರೆಹುಳ ಹಾಕೋದು. ಆ, ನೀರು ಆ, ಯಾವಾಗ ಕೊಡ್ತಾ ಇರ್ಬೇಕದು?
ನೀರು ಡೈಲಿ ಒಂದು
ಪ್ರತಿದಿನದಿಂದ ಹ್ಮ್ ಡೇ ಒನ್ ಇಂದ ಕೊಡ್ಬೇಕು.
ಒಂದೊಂದಿನ ಮಿಸ್ ಆದ್ರೆ ತೊಂದರೆ ಇಲ್ಲ, ಮತ್ತೆ ಅದು ಅರ್ಧ ಅಭ್ಯಾಸ ಆಗ್ಬಿಡ್ತದೆ.
ಹಾ. ಹೌದು.
ಅದು ಒಂದು ಟೈಮರ್ ಹಾಕಿದ್ರು ಸಾಕು.
ಹಾ. ಇದು ಎಷ್ಟೆಷ್ಟು ನೀರು ಬಿಡಬೇಕಾಗ್ತದೆ ಸರ್?
ಅದು ಜಸ್ಟ್ ಒಂದ್ ನಿಮಿಷ, ಅದು ಮಾಯ- ಲೆಕ್ಕ ಏನಿಲ್ಲ.
ಮಾಯಿಶ್ಚರ್ ಆಗುವಲ್ಲಿ ತನಕ.
ಆಗ್ಲಿ.
ಹಾ.
ಡ್ರೈ ಆಗ್ಲಿಕ್ಕೆ ಬಿಡಬಾರ್ದು ಅಷ್ಟೇ.
ಹಾ.
ಫಸ್ಟ್ ತಪ್ಪು ಫಸ್ಟ್ ಮಾಡಿದ ತಪ್ಪು ಹುಲ್ಲು ಹಾಕಿದ್ದಿಲ್ಲ.
ಹ್ಮ್.
ಸೆಕೆಂಡ್ ಮಾಡಿದ ತಪ್ಪು ಡ್ರೈ ಆಯ್ತು.
ಹ್ಮ್.
ಮೂರನೇ ಮಾಡಿದ್ದು ಮಳೆಗಾಲದಲ್ಲಿ ಮಾಡಿದ್ದು ಆ ವುಡ್ ಶೇವಿಂಗ್ಸ್ ಅತ್ರಿ ಅತ್ರಿ ಪುಡಿ ಅಂತ ಹೇಳ್ತಾರೆ, ಅದು ಚಂಡಿ ಆಗಿತ್ತು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹಾ ಹಾ ಹಾ
ಅದು ಹಂಡ್ರೆಡ್ ಡಿಗ್ರಿಗಿಂತ ಮೇಲೆ ಹೋಗ್ಲೇ ಇಲ್ಲ ಅದು.
ಹ್ಮ್.
ಆ, ಮತ್ತೆ ತಪ್ಪು ಮಾಡದೆ ಯಾರು ಏನು ಕಲಿಯೋದಿಲ್ಲ.
ಹೌದು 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 ಅದು ಹೌದು. ನಾವು ಆ ಥರ ಎರರ್ ಮಾಡಿ ಮಾಡಿ ನಮಗೆ
ಅವ್ರು ಹೇಳ್ತಾರೆ ಒಂದು ಕೆ ಜಿ ಪರ್ ಏಕರ್ ಸಾಕು ಅಂತ.
ಓ.
ನಾವು ಫಸ್ಟ್ ಟೈಮ್ ಮಾಡಿದ್ದಲ್ಲ, ಅದಕ್ಕೆ ಒಂದೂವರೆ ಕೆ ಜಿ ಅಷ್ಟು ಕೊಟ್ಟು ನಾವು.
ಹಾ.
ಒಂದು ಕೆ ಜಿ ಸ್ಪ್ರೇ ಮಾಡಿದ್ರೆ ಒಂದು ಎಕರೆಗೆ ನೀರಲ್ಲಿ ಹಾಕಿ ಒಂದು ಸ್ಕ್ವೇರ್ ಮೀಟರ್ ಅಲ್ಲಿ four to five million bacterial ಅಲ್ಲ ಫಂಗಲ್ ಸ್ಪೋರ್ಸ್ ಇರ್ತವೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್
Ten to twelve million bacterial spores ಇರ್ತವೆ.
ಹ್ಮ್.
ಒಂದು ಕೆ ಜಿ ಒಂದು ಎಕರೆ ಸ್ಪ್ರೇ ಮಾಡಿದ್ರೆ.
ಹ್ಮ್.
ಅದೇ ಎಲ್ಲ ಕೆಲಸ ಮಾಡಿ ರೆಡ್ ವುಡ್ ಟ್ರೀಸ್ಗಳಿಗೆ ಯಾರು ಅದೇ ಅದೇ ಕೆಲಸ ಮಾಡಿಕೊಡ್ತಾರೆ. ನಮ್ಮ ಕಾಡಲ್ಲಿ ಎಂತೆಂತ ಮರ ಇದೆ, ಯಾರು ಏನು ಕೊಡ್ತಾರೆ?
ಹೌದು, ಯಾರೇನ್ ಕೊಡ್ತಾರೆ?
ನಾನು ಸ್ವಲ್ಪ ಚಿಕ್ಕನೂರಿಗೆ ಯೋಚನೆ ಮಾಡ್ತಿದ್ದೆ, ಅಲ್ಲ ನೈಟ್ರೋಜನ್ ಬೇಕು ಅಂತಾರಲ್ಲ, ಫಾರೆಸ್ಟ್ ಯಾರು ನೈಟ್ರೋಜನ್ ಕೊಡ್ತಾರೆ ಅಂತ.
Correct.
Thousands of species microbes ಇದೆ ನೈಟ್ರೋಜನ್ ಬ್ರೇಕ್ ಮಾಡುವಂಥದ್ದು.
ಹ್ಮ್. ಹ್ಮ್.
ಥೌಸಂಡ್ಸ್, ಒಂದೆರಡು ಅಲ್ಲ.
ಹ್ಮ್. ಹ್ಮ್.
ನಮ್ಗೆ ಗೊತ್ತಿರೋದು ಅಜಿಟೋಬ್ಯಾಕ್ಟರ್, ರೈಸೋಬಿಯಮ್ ಒಂದು ನಾಲ್ಕೈದು ಅಷ್ಟೇ.
ಹೌದು.
ಬೇಕಾದಷ್ಟು ಉಂಟಲ್ಲ ನೈಟ್ರೋಜನ್. ಇದು ಫಸ್ಟ್ ಎಷ್ಟು ನೈಟ್ರೋಜನ್ ಇದೆ ಅಂತ ಹೇಳಿದ್ರೆ ಇವನೇನೋ
ಹ್ಮ್.
ತಲೆ ಏನೇನೋ ಮಾತಾಡ್ತಾನೆ ಅಂತ ಹೇಳ್ತಾರೆ.
ಹ್ಮ್.
ಅಷ್ಟಿದೆ ಗೂಗಲ್ ಅಲ್ಲಿ ನೋಡಿ.
ಹ್ಮ್.
Thirty four to thirty seven thousand tons ಇದೆ ಒಂದು ಎಕರೆ.
ಓ. ಹ್ಮ್ ಹ್ಮ್ ಹ್ಮ್.
ಅದು ಕೆಲವು ಮೈಕ್ರೋಬ್ಸ್ ನ ಗಿಡ ತಿಂತದೆ.
ಹ್ಮ್.
ಗಿಡ ಸಸ್ಯಾಹಾರಿನ ಮಾಂಸಾಹಾರಿನ?
ಓ ಹಾ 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 ಹಾ.
ಬ್ಯಾಕ್ಟೀರಿಯಾಗಳು ತಿಂತದೆ. ಆ- ಆ- ಈ ನೈಟ್ರೋಜನ್ ಸ್ಪ್ಲಿಟ್ ಮಾಡುವಂತ ಬ್ಯಾಕ್ಟೀರಿಯಾಗಳು ಆ ಗಿಡಗಳಿಗೆ ಹೋದ್ರೆ ನೇರವಾಗಿ ಎಲೆಯಿಂದಾನೇ ಅದು ನೈಟ್ರೋಜನ್ ತಗೊಳ್ತದೆ.
ಹ್ಮ್. ಹಾ ಹಾ ಹಾ.
ಗೆಂಡೋಫೈಟ್ಸ್ ಅಂತ ಹೇಳ್ತಾರೆ.
ಹಾ.
ಸರ್, ಈ ಮೆಥಡ್ ಇದು ಓನ್ಲಿ ಫಾರ್ ಕಾಫಿನ ಅಥವಾ ಬೇರೆ ಬೆಳೆಗೂ ಕೂಡ?
ಮಣ್ಣು- ಎಲ್ಲ ಬೆಳೆಗೆ.
ತೆಂಗು, ಅಡಿಕೆ?
ಎಲ್ಲದಕ್ಕೂ ಎಲ್ಲದಕ್ಕೂ ಅಂತ. ಮತ್ತೆ ನಿಮ್ಮ ಏರಿಯಾದಲ್ಲಿರುವಂತ ಕಾಡು ಮಣ್ಣು ತಂದೇ ಮಾಡಬೇಕು ನೀವು.
ಹ್ಮ್ ಹ್ಮ್.
ಅಥವಾ ಎರಡು ಮಿಕ್ಸ್ ಆದ್ರೆ ಇನ್ನೂ ಒಳ್ಳೇದು.
ಹಾ.
ನಾನು ಪುಷ್ಪಗಿರಿಗೆಲ್ಲ ಹೋಗಿ ಅಲ್ಲಿಂದೆಲ್ಲ ಮಣ್ಣು, ಕಾಟಿ ಸೆಗಣಿ ಎಲ್ಲ ತಗೊಬರ್ತೀನಿ.
ಓ ಹೋ ಹೋ ಹೋ.
ಟೈಮ್ ಇದೆ, ಇಲ್ಲಾಂದ್ರೆ ಇಲ್ಲಿ ಲೋಕಲ್ ಸೆಗಣಿ ಹಾಕ್ತೀನಿ. ಡೈವರ್ಸಿಟಿ, ವುಡ್ ಚಿಪ್ಸ್ ಅಲ್ಲೂ ಡೈವರ್ಸಿಟಿ, ಈ ಹುಲ್ಲು ಕಳೆ ಸೊಪ್ಪು ಹಾಕ್ತಿರಲ್ಲ ಅದ್ರಲ್ಲೂ ಡೈವರ್ಸಿಟಿ.
ಹಾ. ಹಾ. ಹ್ಮ್. ಹ್ಮ್.
ಮತ್ತೆ ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ಕಾಡಲ್ಲಿ ಬೇರೆ ಬೇರೆ ತರ ಮೈಕ್ರೋಬ್ಸ್ ಇರ್ತವೆ.
ಹ್ಮ್ ಹ್ಮ್.
ನಾನು ಇಲ್ಲಿ ಹೊನ್ನಂಕೆರೆ ಬೆಟ್ಟದಿಂದ, ಈ ಕಾಡಿಂದ, ಈ ಒಳಗುಂದ ಬೆ- ಕಾಡಿಂದ ಎಲ್ಲ ತರ್ತೀವಿ ನಾವು.
ಹಾ.
ಅದು ಸ್ವಲ್ಪ ಖರ್ಚು ಹಿಡಿತದೆ. ಅದೆಲ್ಲ ಖರ್ಚು ಬಿಟ್ರೆ ಇವನ್ ಐವತ್ತು ರೂಪಾಯಿ ಬೀಳಲ್ಲ ಕೆಜಿಗೆ.
ಹಾ. ಹಾ. ಈಗ ಓವರ್ ಆಲ್ ಒಂದು ಎಷ್ಟು ಮಣ್ಣು ಬೇಕಾಗುತ್ತೆ ಸರ್?
ಮಣ್ಣು ಅದೇ ಒಂದೂವರೆ ಕೆಜಿ ಕಾಂಪೋಸ್ಟ್ ಒಂದು ಮಣ್ಣ ಒಂದು ಹತ್ತು ಹತ್ತು ಕೆಜಿ ಸಾಕು.
ಹಾ. ಹ್ಮ್. ನಾವು ಟೋಟಲ್ ಇದು ಮಿಕ್ಸರ್ ಮಾಡುವಾಗ?
ಅಲ್ಲ, ಒಂದ್ ಬೆ- ಎಲ್ಲ ಕಡೆದು ಹತ್ತು ಹತ್ತು ಕೆಜಿ ತನ್ನಿ.
ಹಾ.
ಅದು ಜಾಸ್ತಿನೇ ಹಾಕಿ, ನೋ ವಿಷಯ ಅದ್ರಲ್ಲಿ.
ಹ್ಮ್ ಹ್ಮ್.
ಅದಕ್ಕೆ ಕಟ್ ಅಂಡ್ ರೇಟ್ ಸ್ಟ್ಯಾಂಡರ್ಡ್ ಅಂತ ಏನಿಲ್ಲ.
ಹಾ.
ಅಂದ್ರೆ ಅದು ಕಾಡು ಮಣ್ಣು ಆಗ್ಬೇಕಾ ಸರ್?
ಕಾಡು ಮಣ್ಣು ಹ್ಮ್. ಕಾಡು ಮಣ್ಣಲ್ಲಿ ಯಾರು ಡಿಸ್ಟರ್ಬ್ ಮಾಡಿಲ್ಲ.
ಹ್ಮ್.
ಇನ್ನೊಂದು ಅಬ್ಸರ್ವ್ ಮಾಡಿರ್ಬೇಕು, ನಾನು ಮುಂಚೆ ಅಬ್ಸರ್ವ್ ಮಾಡಿದ್ದಿಲ್ಲ, ಈಗೀಗ ಅಬ್ಸರ್ವ್ ಮಾಡ್ತೀನಿ.
ಹ್ಮ್.
ಈ ರೋಡ್ ಸೈಡ್ ಅಲ್ಲಿ ಮಾತ್ರ ನಮ್ಗೆ ಪಾರ್ಥೇನಿಯಂ ಅದು ಬೆಳೀತದೆ, ಕಾಡು ಒಳಗಡೆ ಬೆಳೆಯೋದಿಲ್ಲ.
ಹ್ಮ್ ಹ್ಮ್.
ಅಲ್ಲಿ ಪ್ರಾಪರ್ ಬಯಾಲಜಿ ಇದ್ದಾಗ ಈ ತರ ಕಳೆ ಬೆಳೆಯೋದಿಲ್ಲ.
ಹ್ಮ್ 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 ಹ್ಮ್.
ಯಾಕೆಂದ್ರೆ ಇಲ್ಲಿ ಫಂಗಲ್ ಡಾಮಿನೇಟೆಡ್ ಸಾಯಿಲ್ ಇರ್ತದೆ.
ಹ್ಮ್.
ಫಂಗಲ್ ಡಾಮಿನೇಟೆಡ್ ಇದ್ದಾಗ ಈ ನೈಟ್ರೋಜನ್ ಅಮೋನಿಯಾ ರೂಪದಲ್ಲಿ ಸಿಗ್ತದೆ.
ಹ್ಮ್.
ಫಂಗಲ್ ಡಾಮಿನೇಷನ್ ಕಮ್ಮಿ ಆದಾಗ ನೈಟ್ರೇಟ್ ರೂಪದಲ್ಲಿ ಸಿಗ್ತದೆ.
ಹ್ಮ್.
ನೈಟ್ರೇಟ್ ನ ವೀಡ್ಗಳು ತುಂಬಾ ಇಷ್ಟಪಡ್ತವೆ, ಅಮೋನಿಯಾ ಇಷ್ಟಪಡೋದಿಲ್ಲ.
ಹ್ಮ್. ಹ್ಮ್.
ಸೊ ಕಳೆಗಳು ಕಮ್ಮಿ ಆಗ್ತವೆ ಇದರಿಂದ.
ಓ ಹೋ ಹೋ ಹೋ.
ಕಳೆಗಳು ಕಮ್ಮಿ ಆಗ್ತವೆ.
ಹಾ.
ಸರ್, ಇದು ಪೂರ್ತಿ ಇದು ಕಂಪೋಸ್ಟ್ ಆಗ್ಲಿಕ್ಕೆ ಒನ್ ಇಯರ್ ಬೇಕು.
ಒನ್ ಇಯರ್ ಬಿಡಬೇಕು.
ಓಕೆ, ಈಗ ಒನ್ ಇಯರ್ ನಲ್ಲಿ ಇದು ಪೂರ್ತಿ ಪೌಡರ್ ಆಗುತ್ತೆ.
ಹಾಂ, ಕಂಪ್ಲೀಟ್.
ಹಾ, ನಾವು ಪ್ರತಿದಿನ ನೀರು ಕೊಟ್ಕೊಂಡಿದ್ರೆ ಆಯ್ತು, ಬೇರೆ ಏನ್ ಮತ್ತೆ ಟಚ್ ಮಾಡ್ಲಿಕ್ಕೆ ಹಾ.
ಕೊಟ್ಕೊಂಡು. ಇಲ್ಲ, ಮಳೆಗಾಲದಲ್ಲಿ ಒಂದು ಎರಡು ದಿನಕ್ಕೊಂದ್ಸರಿ, ಮೂರು ದಿನಕ್ಕೊಂದ್ಸರಿ ಹಾಗೆ.
ಹ್ಮ್.
ಚಳಿಗಾಲದಲ್ಲಿ ಡ್ರೈ ಆಗೋದು ಜಾಸ್ತಿ ಅಲ್ಲ, ಅದಕ್ಕೆ ಡೈಲಿ ಕೊಡ್ತಾ ಇದ್ದೀನಿ.
ಹ್ಮ್. ಹಾ.
ಮತ್ತೆ ಯಾಕಂದ್ರೆ ಅಲ್ಲಿ ತಪ್ಪು ಮಾಡಿದೀವಲ್ಲ.
ಹಾ, ಹೌದು.
ಸರ್, ಇದಕ್ಕೆ ಶೇಡ್ ಬೇಕಾ ಈ ತರ ಮೇಲೆ?
ಹಾ, ಮಳೆ ಬೀಳಬಾರ್ದು, ಸನ್ಲೈಟ್ ಬೀಳಬಾರ್ದು.
ಸನ್ಲೈಟ್ ಬೀಳಬಾರ್ದು, ಮಳೆನೂ ಬೀಳಬಾರ್ದು.
ಇಲ್ಲ. ಹಾ.
ಹ್ಮ್ ಹ್ಮ್
ನೀವು ರೂಮಲ್ಲಿ ಮಾಡ್ಬೋದು, ಕಿಟ್ ಲೈಟ್ ಬೇಕು, ಬೆಳಕು ಬೇಕು.
ಹ್ಮ್.
ಮನೆ ಸೈಡಲ್ಲಿ ಅಥವಾ ಒಂದು ಟಾರ್ಪಲ್ ಹಾಕಿ ಏನೋ ಏನು ಏನು ಬೇಕಾದ್ರೂ ಮಾಡ್ಬೋದು.
ಹ್ಮ್. ಹ್ಮ್.
ಕಿಟಕಿ ಪಕ್ಕದಲ್ಲಿ ಎಲ್ಲಿ ಬೇಕಾದ್ರೂ ಮಾಡ್ಬೋದು.
ಹ್ಮ್ ಇದು ಪೂರ್ತಿ ಪೌಡರ್ ಆದ ನಂತರ ನಾವು ಏನ್ ಮಾಡ್ಬೋದು ಸರ್ ಇದನ್ನು?
ಇದನ್ನು ತ್ರೀ ಹಂಡ್ರೆಡ್ ಗ್ರಾಮ್ ನಾವು ತಗೊಂಡಿವಿ, ಟೂ ಫಿಫ್ಟಿ ಗ್ರಾಮೇ ಸಾಕು.
ಹಾ.
ಒಂದು ಬಟ್ಟೆಯಲ್ಲಿ ಹಾಕಿ ಅದನ್ನ ಚೆನ್ನಾಗಿ ಕುಡ್ಕಿ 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 ಟೂ ಹಂಡ್ರೆಡ್ ಲೀಟರ್ಸ್ಗೆ ಬಿಡೋದು.
ಟೂ ಹಂಡ್ರೆಡ್ ಲೀಟರ್ಸ್ ನೀರಿಗೆ ಅದನ್ನು ಪೌಡರ್ ಕುಡ್ಕಿ ಹುಡ್ಕಿ ಹಾಕ್ಬೇಕು.
ಹಾ.
ಹಾ.
ತ್ರೀ ಹಂಡ್ರೆಡ್ ಲೀಟರ್ಸ್ ಅಲ್ಲಿ ಒಂದು ಇಷ್ಟು ಉಳಿತದೆ, ಇಷ್ಟು ಉಳಿತಾ ಇದೆ.
ಹಾ. ಹಾ, ಹಾ.
ಮತ್ತೆ ಚೆನ್ನಾಗಿ ಆಡಿಸ್ಬೇಕು, ಆ ಮೈಕ್ರೋಬ್ಸ್ ಪೂರ್ತಿ ನೀರಿಗೆ ಹೋಗ್ಬೇಕು.
ಹಾ. ಹಾ.
ಇನ್ನು ಡೆವಲಪ್ಡ್ ಕಂಟ್ರೀಸಲ್ಲೆಲ್ಲ ಟ್ವೆಂಟಿ ಮಿನಿಟ್ಸ್ ಏರಿಯೇಷನ್ ಕೊಡ್ತಾರೆ, ಬುಳು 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 ಅಂತ.
ಹಾ, ಹಾ, ಹಾ.
ಇಲ್ಲಿ ಆ ಥರ ಮೆಷಿನ್ಸ್ಗಳು ಇಲ್ವಾ ಅಂತ ಜೋರಾಗಿ ಟ್ವೆಂಟಿ ಮಿನಿಟ್ಸ್.
ಹಾ. ಹಾ.
ಮತ್ತೆ ಅಲ್ಲಿಂದ ಟ್ಯಾಂಕರ್ ತುಂಬಿಸ್ಕೊಂಡು ಯಾರ್ಯಾರು ಬೇಕೋ ತಗೊಂಡು ಹೋಗ್ತಾರೆ.
ಹಾ, ಹಾ.
ಅಲ್ಲಿ ಆಸ್ಟ್ರೇಲಿಯಾದಲ್ಲಿ ಒಬ್ರು ಇವಾನ್ ಅಂತ, ಇವಾನ್ ಇವಾನ್ ಅಂತ ಒಬ್ರು ಇದ್ದಾರೆ.
ಹ್ಮ್.
ಅವರು ಫಾರ್ಟಿ ತೌಸಂಡ್ ಏಕರ್ಸ್ ಅಲ್ಲಿ ಇದೇ ಇದರಲ್ಲಿ ಬೆಳೀತಾರೆ.
ಹಾ.
ಕನ್ವೆನ್ಷನಲ್ ಗೊಬ್ಬರ ಹಾಕಿ ಸ್ಪ್ರೇ ಮಾಡಿ ಬೆಳೆಯೋದ್ರಲ್ಲಿ thousand five hundred to thousand six hundred K Gs barley ಬೆಳೀತದಂತೆ.
ಹಾ.
ಅವ್ರಿಗೆ three thousand K G barley ಬೆಳೀತಾ ಇದೆ.
ಸರಿ, ಡಬಲ್.
ಹ್ಮ್.
ಸರ್, ಇದು ಒಂದು ಮಾಡಿದ್ರೆ ಎಷ್ಟು ಏಕರ್ಸಿಗೆ ಸಾಕಾಗುತ್ತೆ ಸರ್ ಇದು? ಯಾವ ಮೆಜರ್ಮೆಂಟ್?
ನೋಡಿ, ಅದು ಟೂ ಹಂಡ್ರೆಡ್ ಎಕರೆಗೆ ಸಾಕು.
ಇದು Two hundred ಏಕರ್ಸಿಗೆ.
ಯಾವುದು sir? Two hundred acres.
ಇದು ಹೆಚ್ಚು ಕಮ್ಮಿ ಒಂದು ಹಂಡ್ರೆಡ್ ಅಂಡ್ ಫಿಫ್ಟಿ ಏಕರ್ಸ್ಗೆ ಸಾಕು. ಏನು ಒಂದೂವರೆ ಕೆ ಜಿ ಅಲ್ಲ,
ಹೌದು.
ಒಂದು ಎಕರೆಗೆ ಒಂದೂವರೆ ಕೆಜಿ ಬೇಕಾಯ್ತು.
ಒಂದೂವರೆ ಕೆಜಿ ನಾನು ಹಾಕಿದ್ದು, ಅವ್ರು ಹೇಳೋದು ಒಂದು ಕೆ ಜಿ ಸಾಕು ಅಂತ.
ಒಂದೂವರೆ ಕೆಜಿಯನ್ನು ಹೌದು, ನಾವು ಈಗ ತ್ರೀ ಹಂಡ್ರೆಡ್ ಲೀಟರ್ನ ನೀರಿಗೆ
ಟೂ ಹಂಡ್ರೆಡ್ ಲೀಟರ್ ಅಲ್ಲ ಬ್ಯಾರಲ್, ಅದಕ್ಕೆ ತ್ರೀ ಹಂಡ್ರೆಡ್ ಗ್ರಾಮ್ಸ್ ಹಾಕಿದ್ವಿ.
ಹಾ. ಗ್ರಾಮ್ ಇದು ಇದು ಪೌಡರ್ ಹಾಕೊಂಡ್ರೆ ಆಯ್ತು.
ಹಾಂ, ಅದು ಮೈಕ್ರೋಬ್ಸ್ ನೀರಿಗೆ ಇಳಿಬೇಕು.
ನಾವು ಹುಡಿ ಮ- ಹುಡಿಯನ್ನು ಶೇಕ್ ಶೇಕ್ ಮಾಡಿ. ಹೌದು.
ಸೊ ಬಟ್ಟೆ ತುಂಬ ದಪ್ಪ ಅಲ್ಲ, ದೊಡ್ಡ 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 ತೂತನೂ ಇರಬಾರ್ದು.
ಹ್ಮ್. ಹಾ.
ಒಂದು ಏಳೆಂಟು ನಿಮಿಷ ಬೇಕದು ಪೂರ್ತಿ ನೀರಿಗೆ ಹೋಗ್ಲಿಕ್ಕೆ.
ಹ್ಮ್ ಹ್ಮ್ ಅಂದ್ರೆ
ಸರ್, ನಿಮ್ಮ ತೋಟಕ್ಕೆ ಆ, ಇದನ್ನ ಬಳಸಿ ಆ, ಶುರು ಮಾಡಿ ಎಷ್ಟು ಟೈಮ್ ಆಯ್ತು ಸರ್?
ಇದು ಸೆಕೆಂಡ್ ಇಯರ್.
Second year.
ಹಾಂ, ಮುಂಚೆ ಮುಂಚೆ ಐದು ವರ್ಷ ವೇಸ್ಟ್ ಡಿಕಂಪೋಸರ್ ಆಗ್ತಾ ಇದ್ದು,
ಅದು ಮುಂಚೆ ನೀವು
ಹಾ.
ಹಾಂ.
ಅದು ತುಂಬ ಅರ್ಥವನ್ನು ಬರ್ತದೆ ವೇಸ್ಟ್ ಡಿಕಂಪೋಸರ್ ಹಾಕಿದರೆ.
ಹಾ. ಹಾ.
ಆದರೂ ಹಂದಿಗಳು ಬರ್ತಿದ್ದಿಲ್ಲ,
ಹಾ ಹಾ
ಅದೇ ಹೇಳಿದ್ದು.
ಹಾ ಹೌದು. ಮತ್ತೆ ಆನೆಗಳು ಕೂಡ ಬರೋದು ನಿಂತು.
ಆನೆಗಳು ಅರಳ್ಳಿ ಒಬ್ರು ಟ್ರೈ ಮಾಡಿದ್ರು, ಒಂದಿನ ಬರಲಿಲ್ಲ ಅಂತೆ, ಮತ್ತೆ ಪುನಃ ಬಂದು ಅಂತೆ.
ಹಾ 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 ಹಾ
ಬಹುಶಃ ಆಗ್ತಾ ಇದ್ರೆ ಕ್ರಮೇಣ ಕಡಿಮೆ ಆಗ್ತದೆ. ತಿಥಿ ಅಲ್ಲ, ಕುಟ್ಟದಲ್ಲಿ ಒಬ್ಬರ ಒಬ್ರಿದ್ದಾರೆ, ಅವರು ತೋಟಕ್ಕೆ ಫಾರೆಸ್ಟ್ ಪಕ್ಕ, ಅವ್ರಿಗೆ ಈ ಕಾಟಿಗಳ ಕಾಟ ತುಂಬ ಕಮ್ಮಿ ಆಗಿದೆ ಅಂತೆ ವೇಸ್ಟ್ ಡಿಕಂಪೋಸರ್ ಹಾಕಿ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಆನೆ ಕಾರಿಡಾರ್ ಕಾರಿಡಾರ್ ಇತ್ತು ತಲ ತಲಾಂತರದಿಂದ ಆನೆದು ದಾರಿ ಅದು.
ಹೌದು. ಹಾ.
ಅಲ್ಲೇ ಒಂದು ಗುಂಡಿ ಮಾಡಿ ಟಾರ್ಪಲ್ ಹಾಕಿ ವೇಸ್ಟ್ ಡಿಕಂಪೋಸ್ ಮಾಡಿದ್ರು, ಅದು ಜಾಗ ಚೇಂಜ್ ಮಾಡ್ಬಿಡ್ತು.
ಓ ಹೋ ಹೋ.